ತುಮಕೂರು ಜಿಲ್ಲೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಿರ್ದೇಶಕರೇ ಮತ್ತು ವಿವಿಧ ಪತ್ರಿಕೆಗಳ ಎಲ್ಲ ಸಂಪಾದಕರೇ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈ ದಿವಸ ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಆಯ್ತಾ? ಜಿಲ್ಲಾಧ್ಯಕ್ಷರು ಮಾತಾಡ್ತಾವ್ರೆ, ಕರೆಕ್ಟಾಗಿ ಇನ್ನೆರಡು ನಿಮಿಷ ಬಿಟ್ಟು ಕರ್ಕೊಂಡು ಹೇಳಿದ್ಯಾ?
ಇದಕ್ಕೆ ಮುಖ್ಯ ಕಾರಣ ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಮಾಧ್ಯಮಗಳನ್ನು ಕುರಿತು ಅನಂತ್ ಕುಮಾರ್ ಹೆಗಡೆ ಅವರು ಏನು ಭಾಳ ನೀಚ ಭಾಷೆಯಲ್ಲಿ ಅವರು ಮಾಧ್ಯಮಗಳನ್ನು ಕುರಿತು ಮಾತಾಡಿದ್ದಾರೆ.
ಅವ್ರು ಮಾತಾಡ್ತಾವ್ರೆ, ಇನ್ನೊಂದು 2 ನಿಮಿಷ.
ಅದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಂಬ ಕಠೋರವಾಗಿ ಅದನ್ನು ಖಂಡಿಸುತ್ತೆ. ಏನು ಅವರು ಮಾತಿನ ಭರದಲ್ಲಿ ತಮ್ಮ ನಾಲಿಗೆ ಹರಿಬಿಟ್ಟು ಮಾಧ್ಯಮಗಳನ್ನು ನಾಯಿಗೆ ಹೋಲಿಸಿ ಇವತ್ತು ಮಾತಾಡಿದ್ದಾರೆ. ನಾವೆಲ್ಲ ಹಿಂದೆ ನಾವು ಕೇಳಿದ್ದೀವಿ, ಮಾಧ್ಯಮ ಒಂದು ಏನು ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಅಂಗ ಇದೆ. ಈ ಒಂದು ಪತ್ರಿಕಾ ವೃತ್ತಿ ಅಥವಾ ಇರ್ಬೋದು ಮತ್ತು ಮಾಧ್ಯಮ, ದೃಶ್ಯ ಮಾಧ್ಯಮ ಇರ್ಬೋದು, ಈ ಎಲ್ಲ ಮಾಧ್ಯಮಗಳು ಕೂಡ ಯಾವುದೇ ರಾಜಕಾರಣಿಗಳು ಇವತ್ತು ಬೆಳವಣಿಗೆ ಆಗಲಿಕ್ಕೆ ಪ್ರಮುಖವಾಗಿ ಪಾತ್ರವನ್ನು ವಹಿಸ್ತವೆ. ಅನಂತ್ ಕುಮಾರ್ ಹೆಗಡೆ ಅವರು ಕೂಡ ನಮ್ಮ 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 ರಂಗರಾಜ್ ಅವರು ಹೇಳಿದಂಗೆ, ಮಾಜಿ ಕಾರ್ಯದರ್ಶಿಗಳು ಹೇಳಿದಾಗ, ಅನಂತ್ ಕುಮಾರ್ ಹೆಗಡೆ ಅವರು ಕೂಡಲೇ ಕರ್ನಾಟಕದ ಎಲ್ಲ ಪತ್ರಕರ್ತರ ಕ್ಷಮೆ ಕೇಳಬೇಕು. ಯಾಕೆಂದ್ರೆ ಇವತ್ತು ಅವರು ಅವ್ರು ರಾಜಕೀಯವಾಗಿ ಏನಾರು ಮಾತಾಡ್ಕೊಳ್ಳಿ, ಅದಕ್ಕೆ ನಮ್ಮ ಆಕ್ಷೇಪಣೆ ಇಲ್ಲ. ಆದರೆ ಮಾಧ್ಯಮದ ಕುರಿತು ಮಾತಾಡಿದ್ದು ನಮ್ಮ ಆಕ್ಷೇಪಣೆ ಇದೆ. ಹಾಗೆ ಮಾಧ್ಯಮವನ್ನು ಅವರು ಏನು ಇವತ್ತು ಮಾಧ್ಯಮಕ್ಕೆ ಅವ್ರಿಗೆ ಬೇಕಾಗಿದೆ, ಆದರೆ ಮಾಧ್ಯಮನೇ ಅವರು ಆ ರೀತಿ ಮಾತಾಡಿರೋದು ಸರಿಯಿಲ್ಲ. ಇದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಕೂಡ ಇದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಅವರು ಕೂಡ ಮನವಿಯನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ರಾಜ್ಯದ ವಿವಿಧ ಕಡೆಗಳಲ್ಲಿ ನಮ್ಮ ಎಲ್ಲ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಇವತ್ತು ಮನವಿಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲೂ ಕೂಡ ನಾವು ತುಮಕೂರಿನಲ್ಲಿ ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಮತ್ತು ಸದಸ್ಯರ ಸಮ್ಮುಖದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮೂಲಕ ಸರ್ಕಾರ ಕೂಡ ಈ ರೀತಿ ಮಾಧ್ಯಮದ ಮೇಲೆ ಯಾರು ಈ ನಾವು ಹಲವಾರು ಬಾರಿ ನೋಡ್ತಾ ಇದ್ದೀವಿ, ಎಲ್ಲಾದ್ರೂ ಸಿಗೋದು ಮಾಧ್ಯಮ ಅನ್ನೋ ಹಾಗೆ ಅವ್ರು ಮಾತಾಡಿರೋದು ಮಾತನ್ನ ಇದು ಮಾಡಿಕೊಂಡು ಇವತ್ತು ಮಾಧ್ಯಮವನ್ನ ಬಹಳ ಕೀಳು ಮಟ್ಟದಲ್ಲಿ ಮಾತಾಡೋದು ಸರಿಯಲ್ಲ ಅಂತ ಹೇಳ್ತಾ, ಮತ್ತು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾವೆ.
ಕರ್ಕೊಂಬರ.
ಹಾಗಾಗಿ ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ಯಾವುದೇ ಒಂದು ವಿಚಾರವನ್ನ ತಪ್ಪು ಸರಿ ಅದನ್ನ ಬಿತ್ತರ ಮಾಡೋದು ಮಾಧ್ಯಮ, ಆದ್ರೆ ಅದು ಆ ಮಾಧ್ಯಮದ ಮೇಲೆ ಈ ರೀತಿ ಮಾತಾಡೋದು ಸರಿಯಲ್ಲ. ಇದನ್ನ ಮತ್ತೊಮ್ಮೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತೀವ್ರವಾಗಿ ಖಂಡಿಸುತ್ತೆ.
ತಿದ್ದುಪಡಿ ಮಾಡುವಂತ ಮನಸ್ಸಿರುವಂತ ಅಯೋಗ್ಯರಿಗೆ ಮತ್ತೆ ಈ ಒಂದು ರಾಷ್ಟ್ರದ ಬಗ್ಗೆ ಕಾಳಜಿ ಇಲ್ಲದೆ ಇರುವಂತ ಅಯೋಗ್ಯರಿಗೆ ಮಾಧ್ಯಮದವರು ಅವ್ರ ದೃಷ್ಟಿನಲ್ಲಿ ನಾಯಿಗಳೇ.
ಇರ್ಲಿ ಇರ್ಲಿ
ಹಾಗಾಗಿ ನಾವು ಯಾವುದೇ ತರವಾದಂತಹ ನಮ್ಮಲ್ಲಿ ಹಿನ್ನಡೆ ಆಗಲಿ, ಮನಸ್ಸಿನ ನೋವಾಗ್ಲಿ ನಾವು ಮಾಡ್ಕೊಳ್ಳೋದು ಬೇಡ.
ಇರ್ಲಿ ಬಿಡು, ಇರ್ಲಿ ಬಿಡು, ನಿಮಿಷ
ಇಂಥ ಅಯೋಗ್ಯರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಮಾಧ್ಯಮಕ್ಕೆ ಎಲ್ಲಾ ರೀತಿಯಾದಂತ ಒಂದು
ತಲೆ ಕೆಡಿಸ್ಕೊಂಬೇಡ.
ಮಾಧ್ಯಮಕ್ಕೆ ಎಲ್ಲಾ ರೀತಿಯಾದಂತ ಒಂದು ಶಕ್ತಿ ಇದೆ.
ಎಲ್ಲ ಹಂಗೆ.
ಇವರನ್ನ ಕರ್ಬ ಹೆಂಗ್ ಮಾಡಬೇಕು ಮತ್ತೆ ಸಮಾಜದಲ್ಲಿ ಬೆಳೆಸಿರುವಂತದ್ದು ಮಾಧ್ಯಮ, ಇವ್ರನ್ನ ಕೆಳಗೆ ಬೀಳಿಸುವಂತದ್ದು ಕೂಡ ಯಾವ ರೀತಿ ಅನ್ನೋದು ಎಲ್ಲಾ ಮಾಧ್ಯಮದವ್ರಿಗೆ ಗೊತ್ತಿದೆ. ಹಾಗಾಗಿ ಇಂಥವ್ರಿಗೆ ನಾವು ಇಂಥವ್ರ ವಿರುದ್ಧ ಪ್ರತಿಭಟನೆ ಎಷ್ಟು ಮಟ್ಟಿಗೆ ನಾವು ಮಾಡಬೇಕು ಅನ್ನುವಂಥದ್ದು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಕಟ್ ಶರ್ಟ್ ತೆಗಿ.
ಯಾಕೆಂತಂದ್ರೆ ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟಂಗೆ ಆಗ್ತದೆ. ಇಂಥವ್ರು ಮಾಧ್ಯಮದವ್ರಿಗೆ ಹೀಯಾಳಿಸಿ ಮಾತಾಡುವಂಥವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಇಂಥವ್ರನ್ನ ಎದುರಿಸುವಂತ ಕೆಲಸ ಮಾಡಬೇಕು ಮತ್ತೆ ಇಂಥ ಅಯೋಗ್ಯರಿಗೆ ಪಾಠ ಕಲಿಸುವಂತ ಕೆಲಸ ಮಾಡಲೇಬೇಕು ಅಂತ ಹೇಳ್ತಾ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೆಲ್ಲರೂ ಕೂಡ ಮನವಿ ಪತ್ರವನ್ನ ಕೊಡೋಣ. ಮತ್ತೆ ಮುಂದಿನ ದಿನಗಳಲ್ಲಿ ಯಾರೇ ಮಾಧ್ಯಮದ ಮಿತ್ರರಿಗೆ ಮಾತಾಡಿದ್ರೆ, ಮಾಧ್ಯಮದವ್ರಿಗೆ ಮಾತಾಡಿದ್ರೆ ಅದಕ್ಕೆ ಸರಿಯಾದ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.
ಬೇಕು ಬೇಕು ಬೇಕೇ ಬೇಕು. Down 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 down. Ananthkumar Hegde.
Voice ಕೇಳಿಸಲ್ಲ.